ಫೋಟೋ ಕಳಿಸಿದೆ. ಸೊ ಆ ಫೋಟೋ ತುಂಬಾನೇ ವೈರಲ್ ಆಗಿದೆ. ಬಟ್ ಬಿಸ್ನೆಸ್ ಮಾಡಲೇಬೇಕು ಅಂದ್ರೆ ಜಸ್ಟ್ ನಮ್ಮ ಮನೆಗೆ ಯೂಸ್ ಮಾಡಿದ್ರೆ ಸಾಕು. ನಮ್ಮ ಮನೆಗೆ ಇಂಟರ್ನ್ಯಾಷನಲ್ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ತದೆ, ಡಿಸ್ಕೌಂಟ್ ಸಿಗ್ತದೆ, ಕ್ಯಾಶ್ ಬ್ಯಾಕ್ ಸಿಗ್ತದೆ, ಫ್ರೀ ಪ್ರಾಡಕ್ಟ್ ಸಿಗ್ತದೆ, ಲಾಯಲ್ಟಿ ಕೂಪನ್ ಸಿಗ್ತದೆ. ಇದಕ್ಕಿಂತ ಏನ್ ಬೇಕು? ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಂದ್ಬಿಟ್ಟು ನಮಗೆ ಡಿಸ್ಕೌಂಟ್ ಸಿಗ್ತದೆ, ಕ್ಯಾಶ್ ಬ್ಯಾಕ್ ಸಿಗ್ತದೆ, ಫ್ರೀ ಪ್ರಾಡಕ್ಟ್ ಸಿಗ್ತದೆ ಮತ್ತೆ ಲಾಯಲ್ಟಿ ಸಿಗ್ತದೆ ಅಂತ ಹೇಳಿದ್ರೆ ಸೊ ಉಳಿತಾಯ ಏನೋ ಆಯ್ತಿದೆ. ಜಸ್ಟ್ ಆದ್ಮೇಲೆ ಅಕೌಂಟ್ಗೆ ದುಡ್ಡು ಕೂಡ ಬರ್ತಿದೆ. ಸೊ ಇಷ್ಟು ಒಂದು ಫ್ರೀ ಪ್ರಾಡಕ್ಟ್ಸ್ ನಿಮಗೆ ಸಿಗ್ತದೆ. 72% ಬೆನಿಫಿಟ್ ನಿಮಗೆ ರಿಟರ್ನ್ ಬರ್ತಿದೆ. ಸೊ ಈ ಒಂದು ಪೋಸ್ಟರ್ ಬಗ್ಗೆ ನೆನ್ನೆ ಕಳಿಸಿದೆ, ಹೆವಿ ವೈರಲ್ ಆಗಿತ್ತು ಈ ಫೋಟೋ ಬಂದ್ಬಿಟ್ಟು. Hi Hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Akash alias InspireAki. So guys, ನಿನ್ನೆ ಒಂದು ಪೋಸ್ಟರ್ ಕಳಿಸಿದೆ, ಎಲ್ರಿಗೂ ಒಂದು ಫೋಟೋ ಕಳಿಸಿದೆ. ಸೊ ಆ ಫೋಟೋ ತುಂಬಾನೇ ವೈರಲ್ ಆಗಿದೆ. ಬಟ್ ಯಾರಿಗೂ ಅರ್ಥ, ಕೆಲವೊಂದು ತುಂಬಾ ಜನರಿಗೆ ಅರ್ಥ ಆಗಿಲ್ಲ ಅಂತ ನನಗೆ ರಿಪ್ಲೈ ಮಾಡಿದ್ರಿ. ಸೊ ಅದು ಏನಂತ ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ ಕ್ಲೀನ್ ಆಗಿ. ಸೊ ಎಕ್ಸಾಂಪಲ್, ಈ ಕಡೆ ನನ್ನ ಒಂದು ಈ ಬದಿಯಲ್ಲಿ ಬಂದ್ಬಿಟ್ಟು ಒಂದು ಮಾರ್ಕೆಟ್ ಅಥವಾ ಒಂದು ರಿಟೇಲ್ ಶಾಪ್ ಅಥವಾ ಮಾರ್ಜಿನ್ ಫ್ರೀ ಏನಿದೆ ಇದು ಇದೆ ಆ ಕಡೆ. ಸೊ ಈ ಕಡೆ ಬಂದ್ಬಿಟ್ಟು ಮೋದಿಕೇರ್ ಶಾಪ್ ಇದೆ, ಓಕೆನಾ. ಸೊ 4,000 ರೂಪಾಯಿ ಬಿಲ್ ಆಗಿರುತ್ತೆ ಎರಡು ಕಡೆ, ಓಕೆನಾ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಡಿಸ್ಕೌಂಟ್ ಕೇಳ್ತಾರೆ, ಬಟ್ ಡಿಸ್ಕೌಂಟ್ ಕೇಳೋದಕ್ಕೆ ನಿಮಗೆ ಬಂದ್ಬಿಟ್ಟು ಜಸ್ಟ್ 2 ರೂಪಾಯಿ ಡಿಸ್ಕೌಂಟ್ ಮಾಡಿರ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನು ಮಾಡ್ತಾರೆ ಅಂತಂದ್ರೆ, ನೀವು ಡಿಸ್ಕೌಂಟ್ ಕೇಳೋದಕ್ಕೆ ಓಕೆ, ನೀವು ಒಂದು ಆಫರ್ ಇದೆ, ಮೋದಿಕೇರ್ ರಿಜಿಸ್ಟ್ರೇಷನ್ ಆದರೆ ಬಂದ್ಬಿಟ್ಟು ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೋದಿಕೇರ್ ರಿಜಿಸ್ಟ್ರೇಷನ್ ಅಂದರೆ ಮೋದಿಕೇರ್ ಕನ್ಸಲ್ಟೆಂಟ್ಗೆ ಬಂದ್ಬಿಟ್ಟು 4,000 ರೂಪಾಯಿ ಬಿಲ್ ಆಗಿ 1,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ದಾರೆ. ಸೊ ಆಗ ಎಷ್ಟಾಗಿದೆ, 3,000 ರೂಪಾಯಿ ಐಟಮ್ಸ್ ಪರ್ಚೇಸ್ ಮಾಡ್ಕೊಂಡಿದ್ದಾರೆ, ಓಕೆನಾ. ಸೊ ಮತ್ತೆ ಇನ್ನೊಂದು ಬೆನಿಫಿಟ್ ಏನಂತಂದ್ರೆ ನಿಮಗೆ ಇಲ್ಲಿ ಬಂದ್ಬಿಟ್ಟು ಫ್ರೀ ಪ್ರಾಡಕ್ಟ್ಸ್ ಏನಾದರೂ ಆಫರ್ ಇರುತ್ತಾ ಅಂತ ನೋಡಿದ್ರೆ, ಸೊ ಇಲ್ಲಿ ಬಂದು ನೀವು ಫ್ರೀ ಪ್ರಾಡಕ್ಟ್ಸ್ ಯಾವ್ದು ನೋಡಿದ್ರೆ ಯಾವುದೂ ಇಲ್ಲ, ಯಾವುದೇ ರೀತಿ ಒಂದು ಫ್ರೀ ಪ್ರಾಡಕ್ಟ್ಸ್ ಇಲ್ಲ. ಬಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಮೋದಿಕೇರ್ ಶಾಪ್ ಬಂದ್ಬಿಟ್ಟು ಫ್ರೀ ಪ್ರಾಡಕ್ಟ್ಸ್ ನಿಮಗೆ 350 ರೂಪಾಯಿ ಪ್ರಾಡಕ್ಟ್ ಬಂದ್ಬಿಟ್ಟು ಅಥವಾ 400 ರೂಪಾಯಿ ಪ್ರಾಡಕ್ಟ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ಕೇವಲ 1 ರೂಪಾಯಿ ಸಿಗ್ತದೆ, ಓಕೆನಾ. ಸೊ ಕೇವಲ 1 ರೂಪಾಯಿ ಮಾತ್ರ ಈ ನಿಮಗೆ 400 ರೂಪಾಯಿ ಪ್ರಾಡಕ್ಟ್ 1 ರೂಪಾಯಿ ಸಿಗ್ತದೆ. ಸೊ ಅದಾದಮೇಲೆ ನಿಮಗೆ ಬಂದ್ಬಿಟ್ಟು ನೆಕ್ಸ್ಟ್ ಕ್ಯಾಶ್ ಬ್ಯಾಕ್. ಸೊ ಯಾಕೆ ನಾವು ಇಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಿರಲ್ಲ, ನಮ್ಮ ಅಕೌಂಟ್ ಏನಾದ್ರು ದುಡ್ಡು ಬರುತ್ತಾ ಅಂತ ಕೇಳಿದ್ರೆ ಇಲ್ಲಿ ಮಾರ್ಜಿನ್ ಫ್ರೀಯಲ್ಲಿ ಕೇಳಬೇಕಾದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಆ ರೀತಿ ಯಾವುದೇ ರೀತಿ ಬರೋಕ್ಕಿಲ್ಲ ಅಂತ ಹೇಳ್ತಾರೆ, ಓಕೆನಾ. ಬಟ್ ಮೋದಿಕೇರ್ ಬಂದು ನೀವು ರಿಜಿಸ್ಟರ್ ಕನ್ಸಲ್ಟೆಂಟ್ ಆಗಿರೋದಕ್ಕೆ ನಿಮಗೆ ಬಂದ್ಬಿಟ್ಟು 300 ರೂಪಾಯಿ ಅಷ್ಟು ಕ್ಯಾಶ್ ಬ್ಯಾಕ್ ನಿಮಗೆ ಬರುತ್ತದೆ, ಓಕೆನಾ. ಸೊ ಅದಾದ್ಮೇಲೆ ನಿಮಗೆ ಬಂದ್ಬಿಟ್ಟು ಲಾಯಲ್ಟಿ ಕೂಪನ್ ಅಂತ ಹೇಳ್ತಾರೆ. ಲಾಯಲ್ಟಿ ಕೂಪನ್ ಅಂದರೆ ನಾನು ನಿಷ್ಠಾವಂತ ಕಸ್ಟಮರ್, ನಾನು ಈ ಒಂದು ಅಂಗಡಿಯಲ್ಲಿ ಬಂದ್ಬಿಟ್ಟು ಒಂದು 6 ತಿಂಗಳಿಂದ ಪರ್ಚೇಸ್ ಮಾಡ್ತಿದ್ದೀನಿ ಅಥವಾ 1 ವರ್ಷದಿಂದ ಪರ್ಚೇಸ್ ಮಾಡ್ತೀನಿ, ನನಗೆ ಯಾವುದೇ ರೀತಿ ಲಾಭ ಇಲ್ವಾ ಅಂತ ನೀವು ಅಂಗಡಿಯಲ್ಲಿ ಕೇಳ್ತೀರಾ. ಇಲ್ಲ ಯಾವುದೇ ರೀತಿ ಲಾಭ ಇಲ್ಲ ಅಂತ ಹೇಳ್ತಾರೆ, ಓಕೆನಾ. ಅಥವಾ ಬೇರೆ ಏನಾದರೂ ರೀಸನ್ ಹೇಳ್ತಾರೆ, ನಮಗೆ ಬರೋದಿಲ್ಲ ಲಾಭ, ನಿಮಗೆ ಇಲ್ಲ ಕೊಡೋದು ಅಂತ ಹೇಳ್ತಾರೆ. ಬಟ್ ಮೋದಿ ಕೇರಲ್ಲಿ ಬಂದ್ಬಿಟ್ಟು ನಿಮಗೆ ಏನಂದರೆ, ಸೊ ಲಾಯಲ್ಟಿ ಕಸ್ಟಮರ್ ಅಂತ ಹೇಳ್ಬಿಟ್ಟು ನಿಮಗೆ ತಿಂಗಳಿಗೆ ಬಂದ್ಬಿಟ್ಟು 500 ರೂಪಾಯಿ ಅಷ್ಟು ಕೂಪನ್ನ ತೆಗೆದಿರ್ತಾರೆ, ಓಕೆನಾ. ಸೊ ಟೋಟಲ್ ಈ ಒಂದು ಲಾಯಲ್ಟಿ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೀನಿ ಅದೇನಂತ ಹೇಳ್ಬಿಟ್ಟು. ಸೊ ಓವರ್ ಬೆನಿಫಿಟ್ ಬಂದ್ಬಿಟ್ಟು ನಿಮಗೆ ಡಿಸ್ಕೌಂಟ್ ಆಯಿತು, ಕ್ಯಾಶ್ ಬ್ಯಾಕ್ಸ್ ಇತ್ತು, ಫ್ರೀ ಪ್ರಾಡಕ್ಟ್ಸ್ ಇತ್ತು ಮತ್ತು ಲಾಯಲ್ಟಿ ಕೂಪನ್ ತೆಗೆದಿಟ್ರು. ಸೊ ಓಕೆನಾ. ಸೊ ಟೋಟಲ್ ಓವರ್ ಆಲ್ ಸೇರ್ಬಿಟ್ಟು ನಿಮಗೆ 2,200 ರೂಪಾಯಿ ಅಷ್ಟು ಬೆನಿಫಿಟ್ಸ್ ನಿಮಗೆ ರಿಟರ್ನ್ ಬಂತು, ಓಕೆನಾ. ನೀವು 4,000 ರೂಪಾಯಿ ಅಮೌಂಟ್ ತಂದಿದ್ದೀರಾ, ಬಟ್ ಅದರಲ್ಲಿ ಬಂದ್ಬಿಟ್ಟು ನಿಮಗೆ 1,000 ರೂಪಾಯಿ ಡಿಸ್ಕೌಂಟ್ ಅದಕ್ಕೆ 3,000 ರೂಪಾಯಿ ಪರ್ಚೇಸ್ ಮಾಡ್ಕೊಂಡಿದ್ದೀರಾ. ಸೊ ಓವರ್ ಬಂದ್ಬಿಟ್ಟು ಬೇರೆ 2,200 4,000 ರೂಪಾಯಿ ಐಟಮ್ನ ಬೇರೆ 2,000 ಅಂದರೆ 2200 ರೂಪಾಯಿ ಬೆನಿಫಿಟ್ಸ್ ನಿಮಗೆ ಬಂತು. ಬೇರೆ 3000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ, ಬಟ್ ಅದರಲ್ಲಿ 2200 ರೂಪಾಯಿ ನಿಮಗೆ ರಿಟರ್ನ್ ಬಂತು. ಸೊ ಹಾಗೆ ಜಸ್ಟ್ ಕೇವಲ 800 ರೂಪಾಯಿ ಅಷ್ಟೇ ನಿಮಗೆ ಎಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರ, ಓಕೆನಾ. ಅಂಗಡಿಯಲ್ಲಿ ಎಷ್ಟು ಕೊಟ್ಟಿದ್ದೀರಾ? 4000 ರೂಪಾಯಿ ಕೊಟ್ಟಿದ್ರೆ, ಬಟ್ 2 ರೂಪಾಯಿ ಡಿಸ್ಕೌಂಟ್ ಅಂದರೆ 3998 ರೂಪಾಯಿ ಅಷ್ಟು ಕೊಟ್ಟಿದ್ದಾರೆ, ಓಕೆನಾ. ಸೊ ಹಾಗಾದ್ರೆ ಲಾಯಲ್ಟಿ ಅಂದರೆ ಏನು? ಸೊ ಓಕೆನಾ, ಬೆನಿಫಿಟ್ಸ್ ಎಲ್ಲ ಗೊತ್ತೆ. ಮೋದಿಕೇರ್ಲಿ ಬಂದ್ಬಿಟ್ಟು ನೀವು ಪರ್ಚೇಸ್ ಮಾಡಿದ್ದಕ್ಕೆ ಇಂಟರ್ನ್ಯಾಷನಲ್ ಕ್ವಾಲಿಟಿ ಪ್ರಾಡಕ್ಟ್ಸ್, ಯಾವುದೇ ರೀತಿ ಒಂದು ಕೆಮಿಕಲ್ ಇಲ್ಲ, ಏನೂ ಇಲ್ಲ. ನಮ್ಮ ಭಾರತ ದೇಶದ ಸ್ವದೇಶಿ ಪ್ರಾಡಕ್ಟ್ಸ್ ಬಂದ್ಬಿಟ್ಟು ನಮ್ಮ ಮೋದಿಕೇರ್ ಸಿಗ್ತದೆ. ಬಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಚೀನಾದಿರುತ್ತೆ, ಮತ್ತೆ ಫಾರಿನ್ ಬೇರೆ ಕಂಪನಿಗಳದಿರುತ್ತೆ, ಎಲ್ಲೆಲ್ಲೋ ಕಂಪನಿ ಇರುತ್ತೆ. ಬಟ್ ಅದಕ್ಕೆ ಬಂದ್ಬಿಟ್ಟು ಯಾವುದೇ ರೀತಿ ಯಾರೋ ಓನರ್ ಬಂದ್ಬಿಟ್ಟು ನಿಮಗೆ ಬೆಳೀತಿದ್ದಾನೆ, ಅವರು ದುಡ್ಡು ಮಾಡ್ಕೊಳ್ತಿದ್ದಾರೆ ಹೊರತು ನಮಗೆ ಇಲ್ಲಿ ಯಾವುದೇ ರೀತಿ ಬೆನಿಫಿಟ್ಸ್ ಇಲ್ಲ, ಓಕೆನಾ. ಬಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಟೋಟಲ್ 72% ಅಂದರೆ 100% ಬಿಸ್ನೆಸ್ ಕೊಟ್ಟಿದ್ರೆ ಅದರಲ್ಲಿ ನಿಮಗೆ 72% ಬೆನಿಫಿಟ್ ಕಸ್ಟಮರಿಗೆ ಹೋಯ್ತಿದೆ, ಓಕೆನಾ. ಸೊ ಲಾಯಲ್ಟಿ ಅಂದರೆ ಏನು, ಓಕೆನಾ. ಈಗ ನಿಷ್ಠಾವಂತ ಕಸ್ಟಮರ್ ಅಂತ ಹೇಳ್ದೆ ಹೋಗ್ಲಿ, 500 ರೂಪಾಯಿ ಕೂಪನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಓಕೆನಾ, ಈ ಒಂದು ಲಾಯಲ್ಟಿಯಲ್ಲಿ ಬಂದ್ಬಿಟ್ಟು ನಿಮಗೆ 6 ತಿಂಗಳು ಕಂಟಿನ್ಯೂ ಪರ್ಚೇಸ್ ಮಾಡಿದ್ರ, ಓಕೆನಾ. 6 ತಿಂಗಳು ಕಂಟಿನ್ಯೂ ಪರ್ಚೇಸ್ ಮಾಡಿದ್ರ, ಈ 6 ತಿಂಗಳು ಕಂಟಿನ್ಯೂ ಪರ್ಚೇಸ್ ಮಾಡಿದ್ದಕ್ಕೆ ನಿಮಗೆ 7ನೇ ತಿಂಗಳಿಗೆ ಬಂದ್ಬಿಟ್ಟು ಜಸ್ಟ್ 1 ರೂಪಾಯಿಗೆ, ಓಕೆನಾ, ಜಸ್ಟ್ 1 ರೂಪಾಯಿಗೆ 3000 ರೂಪಾಯಿ ಪ್ರಾಡಕ್ಟ್ ನಿಮಗೆ 7ನೇ ತಿಂಗಳು ಫ್ರೀ ಕೊಡ್ತಿದ್ದಾರೆ, ಓಕೆನಾ. ಓಕೆನಾ ಗೈಸ್, ಜಸ್ಟ್ 1 ರೂಪಾಯಿಗೆ 7ನೇ ತಿಂಗಳಿಗೆ ಬಂದ್ಬಿಟ್ಟು ಜಸ್ಟ್ 1 ರೂಪಾಯಿಗೆ 3000 ರೂಪಾಯಿ ಪ್ರಾಡಕ್ಟ್ ಫ್ರೀ ಕೊಡ್ತಿದ್ದಾರೆ. ಸೊ ಅದಾದ್ಮೇಲೆ ನಿಮಗೆ ನೆಕ್ಸ್ಟ್ 1 ಇಯರ್ ಆದಮೇಲೆ, ಓಕೆನಾ, ಅಗೇನ್ ಲಾಯಲ್ಟಿ ಕೂಪನ್ ಅಂತ ಬಿಟ್ಟು ಇದು ಲೈಫ್ ಲಾಂಗ್ ಇರುತ್ತೆ ಇದು, ಓಕೆನಾ. 1 ಇಯರ್ ಬಂದ್ಬಿಟ್ಟು ನಿಮಗೆ ಪರ್ಚೇಸ್ ಮಾಡಿದ್ದಕ್ಕೆ ನಿಮಗೆ ನೆಕ್ಸ್ಟ್ ಬಂದ್ಬಿಟ್ಟು ಅಗೇನ್ 3000 ರೂಪಾಯಿ ಅಷ್ಟು ಪ್ರಾಡಕ್ಟ್ ನಿಮಗೆ ಫ್ರೀ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಲಾಯಲ್ಟಿ ಪ್ಲಸ್ ಅಂದರೆ ಕಂಪನಿ ಕಡೆಯಿಂದ ಲಾಯಲ್ಟಿ ಪ್ಲಸ್ ಅಂದ್ಬಿಟ್ಟು 3000 ರೂಪಾಯಿ ಅಷ್ಟು ಬೆನಿಫಿಟ್ಸ್ ನಿಮಗೆ ತುಂಬ ಪುನಃ ಕೊಡ್ತಿದ್ದಾರೆ, ಓಕೆನಾ, ಒಂದು ವರ್ಷಕ್ಕೆ, ಓಕೆನಾ. ಟೋಟಲ್ ಓವರ್ ಸೇರಿದ್ರೆ 9000 ರೂಪಾಯಿ ಬೆನಿಫಿಟ್ಸ್ ನಿಮಗೆ, 9000 ರೂಪಾಯಿ ಪ್ರಾಡಕ್ಟ್ಸ್ ನಿಮಗೆ ಫ್ರೀ ಕೊಡ್ತಿದ್ದಾರೆ ಗೈಸ್. ಯಾವುದೇ ಒಂದು ಕಂಪನಿಯಲ್ಲಿ, ಯಾವುದೇ ಒಂದು ಮಾರ್ಜಿನ್ ಫೀಲ್ಡ್, ಯಾವುದೇ ಒಂದು ಮಾರ್ಕೆಟ್ಲಿ ಈ ಥರ ಕೊಡಲಿಲ್ಲ. ಬಟ್ ಮೋದಿಕೇರ್ ನಿಮಗೆ ಬಂದ್ಬಿಟ್ಟು ಟೋಟಲ್ ಓವರ್ ಆಲ್ ಬಂದ್ಬಿಟ್ಟು ನಿಮಗೆ ಒಂದು ವರ್ಷಕ್ಕೆ 9000 ರೂಪಾಯಿ ಪ್ರಾಡಕ್ಟ್ ಅಷ್ಟು ನಿಮಗೆ ಫ್ರೀ ಸಿಗ್ತಿದೆ, ಜಸ್ಟ್ 1 ರೂಪಾಯಿ, ಓಕೆನಾ. ಸೊ ಅದಾದಮೇಲೆ ಬಂದ್ಬಿಟ್ಟು ನಿಮಗೆ ಟೋಟಲ್ ಓವರ್ ಬೆನಿಫಿಟ್ಸ್ ಎಷ್ಟು ಅಂತ ಹೇಳ್ತೀನಿ, ಓಕೆನಾ. ಈಗ ನೀವು ತಿಂಗಳಿಗೆ ಬಂದ್ಬಿಟ್ಟು 4000 ರೂಪಾಯಿ ಐಟಮ್ ಇಟ್ಕೊಂಡಿದ್ರಿ, ಇಲ್ಲಿ ಒಂದು ವರ್ಷಕ್ಕೆ ಎಷ್ಟಾಯಿತು? 48,000 ರೂಪಾಯಿ ಆಯಿತು. ಬಟ್ ಯಾವುದೇ ರೀತಿ ಜಸ್ಟ್ ತಿಂಗಳಿಗೆ 2 ರೂಪಾಯಿ ಅಂದರೆ ಒಂದು ವರ್ಷಕ್ಕೆ ಎಷ್ಟಾಯಿತು? ಜಸ್ಟ್ 24 ರುಪೀಸ್ ಅಷ್ಟು ನಿಮಗೆ ಡಿಸ್ಕೌಂಟ್ ಸಿಗ್ತಿದೆ, ಓಕೆನಾ. ಅದನ್ನ ಬಿಟ್ಟರೆ ಬೇರೆ ಯಾವುದೇ ರೀತಿ ಬೆನಿಫಿಟ್ ಇಲ್ಲ ಮಾರ್ಜಿನ್ ಫ್ರೀಲಿ. ಬಟ್ ಮೋದಿಕೇರಲ್ಲಿ ಬಂದ್ಬಿಟ್ಟು ಜಸ್ಟ್ 4000 ರೂಪಾಯಿ ಅಷ್ಟು ಬಿಲ್ ಆಗಿತ್ತು, ಬಟ್ ನಿಮಗೆ ಡಿಸ್ಕೌಂಟ್ ಇದಕ್ಕೆ ಮತ್ತು ಕ್ಯಾಶ್ ಬ್ಯಾಕ್, ಫ್ರೀ ಪ್ರಾಡಕ್ಟ್ಸ್ ಎಲ್ಲ ಸೇರಿಬಿಟ್ಟು ನಿಮಗೆ 3000 ರೂಪಾಯಿ ಎಷ್ಟು, 3000 ರೂಪಾಯಿಗೆ ನೀವು ಬಿಲ್ ಮಾಡ್ಕೊಂಡ್ರಿ, ಅದರಲ್ಲಿ ನಿಮಗೆ 2200 ರೂಪಾಯಿ ಅಷ್ಟು ಬೆನಿಫಿಟ್ ನಿಮಗೆ ರಿಟರ್ನ್ ಬಂತು. ಸೊ ಓವರ್ ನಿಮಗೆ ಜಸ್ಟ್ ಈಗ 4000 ರೂಪಾಯಿ ಅಂದರೆ ಒಂದು ತಿಂಗಳು ಒಂದು ವರ್ಷಕ್ಕೆ ಎಷ್ಟು? 48,000 ರೂಪಾಯಿ ಆಯಿತು, ಓಕೆನಾ. ಈಗ ಒಂದು ವರ್ಷಕ್ಕೆ 48,000 ರೂಪಾಯಿ ಅಂದರೆ ನಿಮಗೆ ಬಂದಿರೋ ಬೆನಿಫಿಟ್ ಎಷ್ಟು? 2200. 2200 ಇಂಟು ಒಂದು ವರ್ಷ ಆದರೆ ನಿಮಗೆ 26,400 ರೂಪಾಯಿ ಎಷ್ಟು ಬೆನಿಫಿಟ್ ನಿಮಗೆ ರಿಟರ್ನ್ ಬರ್ತಿದೆ, ಓಕೆನಾ. 48,000 ರೂಪಾಯಿ ನೀವು ಎಷ್ಟು ಇನ್ವೆಸ್ಟ್ ಮಾಡಿ, 48,000 ರೂಪಾಯಿ ನೀವು ಒಂದು ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದು, 26,000 ರೂಪಾಯಿ 400 ರೂಪಾಯಿ ನಿಮ್ಗೆ ಬೆನಿಫಿಟ್ ರಿಟರ್ನ್ ಬಂತು. ಅದ್ರ ಜೊತೆಗೆ ಲಾಯಲ್ಟಿ ಅಂತ ಹೇಳ್ಬಿಟ್ಟು ಅದು ಕೂಡ ಅಷ್ಟೇ ಒಂದು ವರ್ಷಕ್ಕೆ 9,000 ರೂಪಾಯಿ ಪ್ರಾಡಕ್ಟ್ ಫ್ರೀ ಸಿಕ್ತು, ಓಕೆನಾ. 26,400 ಪ್ಲಸ್ 9,000 ರೂಪಾಯಿ ಪ್ಲಸ್ 9,000, ಓಕೆನಾ. ಟೋಟಲ್ ಬಂದ್ಬಿಟ್ಟು 35,400 ರೂಪಾಯಿ. ಈ 35,000 ರೂಪಾಯಿ 400 ರೂಪಾಯಿ ನಿಮಗೆ ರಿಟರ್ನ್ ಬಂತು. ಆಗ 35,400 ರೂಪಾಯಿ ಅಂದರೆ 48,000 ರೂಪಾಯಿ 35,000 ರೂಪಾಯಿ ಬೆನಿಫಿಟ್ ನಿಮಗೆ ರಿಟರ್ನ್ ಬಂದರೆ ಜಸ್ಟ್ ನೀವು ಕೊಟ್ಟಿರೋದು 12,600 ರೂಪಾಯಿ ಅಷ್ಟೇ, ಓಕೆನಾ. ಜಸ್ಟ್ 12,600 ರೂಪಾಯಿ. ಸೊ ಈ ಒಂದು ನೀವು ಬಿಸ್ನೆಸ್ ಮಾಡಲೇಬೇಕು ಅಂದರೆ ಜಸ್ಟ್ ನಮ್ಮ ಮನೆಗೆ ಯೂಸ್ ಮಾಡಿದ್ರೆ ಸಾಕು. ನಮ್ಮ ಮನೆಗೆ ಇಂಟರ್ನ್ಯಾಷನಲ್ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ತದೆ, ಡಿಸ್ಕೌಂಟ್ ಸಿಗ್ತದೆ, ಕ್ಯಾಶ್ ಬ್ಯಾಕ್ ಸಿಗ್ತದೆ, ಫ್ರೀ ಪ್ರಾಡಕ್ಟ್ ಸಿಗ್ತದೆ, ಲಾಯಲ್ಟಿ ಕೂಪನ್ ಸಿಗ್ತದೆ. ಇದಕ್ಕಿಂತ ಏನು ಬೇಕು? ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಬಂದ್ಬಿಟ್ಟು ನಮಗೆ ಡಿಸ್ಕೌಂಟ್ ಸಿಗ್ತದೆ, ಕ್ಯಾಶ್ ಬ್ಯಾಕ್ ಸಿಗ್ತದೆ, ಫ್ರೀ ಪ್ರಾಡಕ್ಟ್ ಸಿಗ್ತದೆ, ಮತ್ತೆ ಲಾಯಲ್ಟಿ ಸಿಗ್ತದೆ ಅಂತ ಹೇಳಿದ್ರೆ ಸೊ ಉಳಿತಾಯನೂ ಆಯ್ತಿದೆ. ಜಸ್ಟ್ ಆದ್ಮೇಲೆ ಅಕೌಂಟ್ಗೂ ದುಡ್ಡು ಕೂಡ ಬರ್ತಿದೆ. ಸೊ ಇಷ್ಟು ಒಂದು ಫ್ರೀ ಪ್ರಾಡಕ್ಟ್ಸ್ ನಿಮಗೆ ಸಿಗ್ತದೆ, 72% ಬೆನಿಫಿಟ್ ನಿಮಗೆ ರಿಟರ್ನ್ ಬರ್ತಿದೆ. ಸೊ ಈ ಒಂದು ಪೋಸ್ಟರ್ ಬಗ್ಗೆ ನೆನ್ನೆ ಕಳಿಸಿದೆ, ಹೆವಿ ವೈರಲ್ ಆಗಿತ್ತು ಈ ಫೋಟೋ ಬಂದ್ಬಿಟ್ಟು. So thank you, thank you so much. ಯಾರೆಲ್ಲ ಬಂದ್ಬಿಟ್ಟು ರಿಪ್ಲೈ ಮಾಡಿದ್ರೆ ಅವ್ರಿಗೆಲ್ಲರೂ thank you, thank you so much. So ಅದಾದಮೇಲೆ ತುಂಬ ಜನ ಕೊಂಡ್ಬಿಟ್ಟು ತುಂಬ ಜನ ನೀವು ಫೋನ್ ಮಾಡಿ ನಾನು ರಿಜಿಸ್ಟರ್ ಆಯ್ತೀನಿ, ನನಗೂ ಜಸ್ಟ್ ಪ್ರಾಡಕ್ಟ್ಸ್ ಮಾತ್ರ ಸಾಕು ಅಂತ ಹೇಳಿದ್ರೆ. ಸೊ ಆಲ್ರೆಡಿ ಅವರು ರಿಜಿಸ್ಟರ್ ಆಗಿ ಪ್ರಾಡಕ್ಟ್ಸ್ ಕೂಡ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. Thank you, thank you so much. So ಇನ್ನೂ ಯಾರಿಗಾದ್ರೂ ಬೇಕಾಗಿದ್ದಲ್ಲಿ ನಾನು ಒಂದು ನಂಬರಿಗೆ ಕಾಲ್ ಮಾಡಿ. ಓಕೆನಾ? Thank you, thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.